ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬೀದರ್ ತಾಲೂಕಿನ ಗಡಿಯಲ್ಲಿ ಬರುವ ತೆಲಂಗಾಣ ರಾಜ್ಯದ ರಜತಲ್ ಗ್ರಾಮದಲ್ಲಿ ಬರುವ ಸಿದ್ಧಿವಿನಾಯಕ ಮಂದಿರಕ್ಕೆ ಭೇಟಿ ನೀಡಿದ ತೆಲಂಗಾಣ ರಾಜ್ಯದ ನಾರಾಯಣಖೇಡ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಕನ್ನಡದಲ್ಲೇ ಮಾತನಾಡಿ, ತೆಲಂಗಾಣ ಕರ್ನಾಟಕದ ಗಡಿಭಾಗದಲ್ಲಿ ಬರುವ ರಜತಲ್ ಗ್ರಾಮದ ಸಿದ್ಧಿವಿನಾಯಕ ದೇವಸ್ಥಾನವು ಕರ್ನಾಟಕದ ಮತ್ತು ತೆಲಂಗಾಣ ರಾಜ್ಯದ ಬಹುಜನರ ಪುಣ್ಯಕ್ಷೇತ್ರವಾಗಿದ್ದು, ಪ್ರತಿಯೊಬ್ಬರೂ ಯಾವುದೇ ಕಾರ್ಯವನ್ನು ಆರಂಭಿಸುವ ಮೊದಲು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿಯೇ ತಮ್ಮ ಕಾರ್ಯಗಳನ್ನು ಆರಂಭಿಸುತ್ತಾರೆ ಎಂದು ತಿಳಿಸಿದ ಶಾಸಕರು, ತೆಲಂಗಾಣದಿಂದ ಬೀದರ್ ಔರಾದ ತಾಲೂಕಿನ ಗಡಿಭಾಗದಲ್ಲಿ ಬರುವ ತೆಲಂಗಾಣದ ಎಲ್ಲ ರಸ್ತೆಗಳನ್ನು ಕೂಡಲೇ ಅಭಿವೃದ್ಧಿಗೊಳಿಸುವ ಯೋಜನೆಯನ್ನ ಜಾರಿಗೊಳಿಸಲಾಗುವುದು ಎಂದು ತಿಳಿಸಿದರು. ನಂತರ ಮತಗಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಅವರು ಸಾಕ್ಷಿ ಸಮೇತ ರಾಷ್ಟ್ರವ್ಯಾಪ್ತಿ ಹೋರಾಟ ನಡೆಸುತ್ತಿದ್ದು, ಅವರ ನಿರ್ದೇಶನದಂತೆ ನಮ್ಮ ರಾಜ್ಯದಲ್ಲೂ ಮುಂದುವರಿಸಲಾಗುವುದು ಎಂದು ಹೇಳಿದರು. ವಿವ ನ್ಯೂಸ್ ಕನ್ನಡ.
ಯಾವಾಗಲೂ ಈ ಸಂಕಟ ಚತುರ್ಥಿಗೆಲ್ಲ ಬರ್ತಾ ಇರ್ತೀವಿ. ಆದ್ರೆ ಇವತ್ತು ಮೇನ್ ಆಗಿ ಅಂಗಾರಕ ಅಂತ ಮಂಗಳವಾರ ದಿವಸ ಸಂಕಟ ಚತುರ್ಥಿ ಬಂದಿದ್ದು. ಇವತ್ತು ಬಹಳ ಮಂದಿ, ಸುಮಾರು 2 ಲಕ್ಷ ಮಂದಿ ದರ್ಶನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಬಹಳ ಮಹತ್ವವಾದ ದೇವರು ಈ ಸಿದ್ಧಿವಿನಾಯಕ ಅವರು. ಯಾಕಂದ್ರೆ ದಿನ ದಿನಕ್ಕೂ ಭಕ್ತರು ಜಾಸ್ತಿ ಆಗುತ್ತೆ. ಇದಕ್ಕೆ ಎಲ್ಲರೂ ದಿನಾಲೂ ಭಕ್ತರು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಸ್ಪೆಷಲ್ ಆಗಿ ಈ ಸಂಕಟ ಚತುರ್ಥಿಗೆ, ಯಾಕಂದ್ರೆ ಎಲ್ಲಾ ಕಷ್ಟಗಳು ತೀರ್ತವೆ ಅಂದ್ಬಿಟ್ಟು ಕೈ ಮುಗಿದು ಹೋಗ್ತಾರೆ ಇವತ್ತು ಸಂಕಟ ಚತುರ್ಥಿ ದಿವಸ. ಸೊ ನಾನು ರೆಗ್ಯುಲರ್ ಆಗಿ ಬರ್ತಿದ್ದೀನಿ. ಅವಾಗ ಅವಾಗ ಈಗ ನಡುವೆ ಬರ್ಲಿಕ್ಕೆ ಆಗಿಲ್ಲ. ಇವತ್ತುನು ನಾನು ಬಹಳ ದಿವಸ ಆದ್ಮೇಲೆ ಈ ಅಂಗಾರಕ ಹೆಂಗು ಶ್ರಾವಣ ಮಾಸ ಹೋಗ್ಲೇಬೇಕು, ದರ್ಶನ ಮಾಡ್ಕೋಬೇಕು ಅಂದ್ಬಿಟ್ಟು ಬರ್ಬೇಕಾಗಿದೆ. ಅವ್ರಿಗೂ ಎಲ್ಲರಿಗೂ ಸುಖ ಸಂತೋಷವಾಗಿರ್ಬೇಕು. ನಮ್ ಜನರೆಲ್ಲ, ನಮ್ ತೆಲಂಗಾಣ ಆಗ್ಲಿ, ನಮ್ಮ ಇಡೀ ಪ್ರಪಂಚದಲ್ಲಿ, ಇಡೀ ನಮ್ಮ ಭಾರತ ದೇಶದಲ್ಲಿ ಜನರೆಲ್ಲ ಸಂತೋಷವಾಗಿರ್ಬೇಕು. ಅವ್ರ ಕೋರಿಕೆ ಏನಾದ್ರು ಇದ್ರು ನೆರವೇರ್ಬೇಕು ಅಂದ್ಬಿಟ್ಟು ಇದು ಬಹಳ ಏನೋ ಕಷ್ಟಗಳು ಆಗ್ಬಾರ್ದು. ಏನ್ ಕಷ್ಟ ಬಂದ್ರು ಸಾಫಿ ಆಗಿ ಹೋಗ್ಬೇಕು, ಕಷ್ಟ ದೂರ ಆಗ್ಬೇಕು ಅಂದ್ಬಿಟ್ಟು ದೇವ್ರಿಗೆ ಕೈ ಮುಗಿದು.